ಏಯ್ ಇಲ್ಲಿ ನಾವು ನಾವು ಅಂತ ಅನ್ಬೇಡ ಕಣೋ.
ಏನೇ ನಾನ್ ಯಾಕೆ ಹೆದರ್ಕೊಳ್ಳಿ?
ನೀನ್ ಯಾಕೆ ಅದ್ರಗಂತ? ಏಯ್ ನಾನಿದ್ದು
ಹಾ, ಬೈಲಿ
ಅವ್ರನ್ನು ಬೇಕಾ? ಏಯ್ ಅವ್ರನ್ನು ಬೇಕಾದ್ರೆ ನಾನು ಅವ್ರನ್ನು ಮನ್ಸು ಮಾಡ್ತೀನಿ.
ಹಾ, ಬೈಲಿ
ಹಾ ಗೊತ್ತಾ? ಅವರೇನು ಅವರನ್ನೇನು ಇವರೆಲ್ಲ ಕಣೋ.
ಯಜಮಾನ್ರೆ ಬನ್ನಿ ಇಲ್ಲಿ.
ಏನ್ ಬೆಳೆ ಇಲ್ಲಿ?
ಜಮೀನ್ದಾರ ತಾನೆ, ಜಮೀನ್ದಾರ ತಾನೆ ನೀವು?
ಓ ಜಮೀನ್ದಾರೆ
ಬನ್ನಿ. ಜಮೀನ್ದಾರ ಅಂದ್ರೆ ಬರ್ತಾ ಇರ್ಬೇಕು ಕರೆದ ತಕ್ಷಣ. ಬನ್ನಿ, ಇಲ್ಲೇ ಬಾ, ಇಲ್ಲೇ ಬನ್ನಿ.
ಇಲ್ಲೇ ಬಾ. ಇವನು ಏನ್ ಬೇಕು?
ಏನಿದು? ಇದೇನ್ ಜಮೀನ್ದಾರ್ ಹುಟ್ಟ ಇದು?
ಎಲ್ಲ ಕಣದು ಯಾವ್ದು ಬಿಡ.
ಏನಿದು? ಆ ಕಡೆಗೆ ಒಂದು, ಈ ಕಡೆಗೆ ಒಂದು, ಈ ಕಡೆ ಬೆಳ್ಳಿದು, ಆ ಕಡೆ ಚಿನ್ನದ್ ಮಾಡಿಸ್ಕೊಂಡಿದೀರಾ?
ಓ
ನೋಡಿ ಇಲ್ಲಿ,
ಲೇ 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 ಎಲ್ಲ ಇದು ಮಾಡ್ತೀರಲ್ಲ ನೀವು ಲೇ.
ಕಿಲಾಡಿ ತಾತ ನೀನು, ಕಮ್ಮಿ ಅಲ್ಲ ನೀನು.
ನಾವ್ ಏಯ್ ನಾನು ಹೇಳ್ತೀನಿ ಕೇಳ, ಎಲ್ಲರೂ ಮಸ್ತಾಗವ್ರೆ.
ಯಾವೂರು? ಹಾ ಹಾ
ನಾವ್ ಯಾರಿಗೂ ಇದು ಕಿಲಾಡಿ ನಾನು ಇದು ಮಾಡಲ್ಲ ಕಣೋ ನಾವು, ಗೊತ್ತಾ?
ಹಾ ಹಾ, ಗೊತ್ತು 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 ಗೊತ್ತು.
ಹಾಂ ಮತ್ತೀಗ ಹಾಂ ಇವತ್ತು ಗೊತ್ತಾಗ್ತದ?
ನಿಮ್ ಬಗ್ಗೆ ಇವಾಗ ಗೊತ್ತಾಯ್ತೈತೆ ನನಗೆ, ಇವಾಗ ಗೊತ್ತಾಯ್ತೈತೆ. ನಿಮ್ ಪವರ್ ಏನು, ನಿಮ್ ತಾಕತ್ತೇನು ಅಂತ ಇವಾಗ ಗೊತ್ತಾಯ್ತೈತೆ ನನಗೆ.
ಹಾಂ
ಹೊಡೀರಿ ಚಪ್ಪಾಳೆ, ಅದು ಬನ್ನಿ.
ಲೇ ಹೇಳ್ತೀನಿ ಕೇಳ ಮಗ, ನನ್ನ ಮಗು ಅದಲ್ಲ ಚಿಕ್ಕದು, ಅದನ್ನು ಅದೇ ನೋಡ್ಕೊ.
ಹಾ, ಚಿಕ್ಕದು ಚಿಕ್ಕದು ಇನ್ನು ಇವಾಗ ಮಗ ಆಯ್ತಾ? ಹಾ
ಅದು ಯಾರ್ದು ಗೊತ್ತಾ?
ಹಾ
ನಮ್ಮ ಚಿಕ್ಕವಳ ಮಗಳವಳಲ್ಲ
ಹಾ, ಚಿಕ್ಕವ್ರ ಮಗಳು. ಯಾವ ಊರು ನಿಮ್ದು?
ಅವರು. ನಂದು ಯಾವ ಊರು ಬಂತು
ಯಾವ ಊರು ಅಂದ್ಬಿಟ್ಟು ಈ ವಿಡಿಯೋ ನೋಡೋಂತ ಪ್ರತಿಯೊಬ್ರು ಎಂಜಾಯ್ ಮಾಡೋದಲ್ಲ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಮುಖ್ಯವಾಗಿ ತಿಳಿಸ್ತೀನಿ ಯಾಕೆ ಅಂತ.
ಅವ್ರನ್ನ ಹೇಳಿ, ಅವ್ರಿಗೆ ಕೇಳು, ಅವ್ರಿಗೆ ಕೇಳು.
ನೋಡೋಂತ ಪ್ರತಿಯೊಬ್ರು ವಿಡಿಯೋ ಶೇರ್ ಮಾಡಿ. ಮುಂದೆ ಬನ್ನಿ ಹಂಗೆ.
ಹಾಂ ಬರ್ತೀನಿ ಬಿಡೆ.
ನಿಮ್ಮ ಅಮೃತ ಹಸ್ತ ಇಕ್ಕಿ ಮೇಲೆ.
ಹೊಡಿದ್ಯಾ? ಹೊಡಿತೀರಾ?
ನಿಮ್ಮನ್ನ ಹೊಡಿಯೋಕೆ ಹೊಡೆಯಂಗಿಲ್ಲ, ನನ್ನೇ ಹೊಡೆದ್ಬಿಡಿ ಒಂದ್ ಎಡೇಟು. ಗೊತ್ತಾ ಅವ್ರು ಯಾರು ಅಂತ?
ನನಗೆ ಗೊತ್ತು, ಎಲ್ಲರಿಗೂ ಗೊತ್ತು.
ಗೊತ್ತಂತಲ್ರಿ. ಸಾಲ ಗೀಲ ಇಸ್ಕೊಂಡಿದ್ರೆ ಹೆಂಗೆ? ಬನ್ನಿ ಬನ್ನಿ ಬನ್ನಿ.
ಇಲ್ಲ ಕಣೋ, ಅವ್ರು ಯಾರಂತ ಗೊತ್ತೇನೋ?
ಗೊತ್ತಿಲ್ಲ ಗೊತ್ತಿಲ್ಲ.
ಏನಂತ ಹೋಗೋದು ಗೊತ್ತಾ?
ಹಾ ಹಾ, ಯಾಕ್ರಿ ಹೆಂಗ್ ಕರಿತಿದ್ರಿ?
ಹನುಮಂತ ಯೋ ಏನಪ್ಪ ಏನಪ್ಪ ನಿನ್ಗೇನಾಯ್ತಪ್ಪ ಅಂದ್ರೆ ಬಾ.
ಹಾ, ಯಾಕೆ ಚಡ್ಡಿ ದೋಸ್ತು ಬಿಚ್ಕೊಡಿ ಹಂಗಾರೆ ಚಡ್ಡಿನ.
ಏಯ್ ನೀವೆಲ್ಲ ನಿಂತಿದ್ದೀರಲ್ಲ, ಚಿಕ್ಕ ಮುಚ್ಕೊಂಡು ಹೋಗ್ರಿ.
ಬನ್ನಿ ಇಲ್ಲಿ ಮೇಲೆ ಬನ್ನಿ.
ನಾವು ಯಾರು ಬರಲ್ಲ ನಾವು.
ಆಯ್ತು, ನಾವು ಹೋಗೋಣ ಬನ್ನಿ ಇಲ್ಲಿ, ಅಲ್ಲಿ ಹೋಗೋಣ.
ಬನ್ನಿ ಬನ್ನಿ, ಇಲ್ಲಿ ಮಾತಾಡ್ಬೇಕು.
ನಾನು ನಿಮ್ಮ ಹತ್ರ ಏನೋ ಮಾತಾಡ್ತೀನಿ.
ಕೇಳು, ನನ್ನೇನು ಮುಟ್ಟಬೇಡ ನೀನು.
ಹಾ
ಆ ಸ್ವಾಮಿ ಉರಿತಾನಲ್ಲ, ಅದು ಕೇಳ್ಕೋಬೇಕಾದ್ರೆ ನೀನು ಕೇಳಬಾರ್ದು.
ಹಾ, ಆಯ್ತು ಕೇಳ್ತೀನಿ ಬನ್ನಿ ಇಲ್ಲಿ. ಚೆನ್ನಾಗೈತೆ ಶಾಲೆ. ಯಾರು ಕೊಟ್ಟಿದ್ದು? ಯಾರು ಕೊಟ್ರು?
ಯಾರು ನಂದ ಅಲ್ವೇನೋ?
ಮುಖ್ಯಮಂತ್ರಿ ಅವ್ರು ಕೊಟ್ರೆ ಹೆಂಗೆ?
ಯಾವ ಮುಖ್ಯಮಂತ್ರಿನೋ?
ಬನ್ನಿ ಅಲ್ಲಿ. ಆಯ್ತು,
ಹ್ಞೂ ದೊಡ್ಡ ಕೊಡೋದು.
ಹ್ಞೂ ಆಯ್ತು ಆಯ್ತು. ಡೇಂಜರ್. ಯಾವ ಊರು ನಿಮ್ದು? ಸ್ವಂತ ಊರು?
ನನ್ನ ಸ್ವಂತ ಊರು ಯಾವ್ದೋ ಯಾರು ಹೇಳಿದ್ರು ಕಣಪ್ಪ, ಮರ್ತು ಬಿಟ್ಟೆ ನಾನು.
ಆಯ್ತು ಬನ್ನಿ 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 ಬನ್ನಿ. ಮರ್ತ್ಬಿಟ್ರಾ?
ಓ
ಇವ್ರು ಯಾರು ಗೊತ್ತಾ?
ಓಹೋ, ಇವರೆಲ್ಲ ಗೊತ್ತಿಲ್ಲ ಅಂದ್ರೆ ಯಾವನ ಕೆರೆದ ಹೊಡ್ಬಿಡ್ತಲ್ಲ ಗೋಡೆ ಮಕ್ಕಳ್ರ.
ಗೊತ್ತಿಲ್ಲ ಅಂದ್ರೆ ಆಯ್ತದ? ಕರೆಕ್ಟ್.
ಅವರ ಹತ್ರ ಇವ್ರ ಹತ್ರ ಅಂತ ಹೇಳಕ್ ಹೊರಡ್ಬಾರ್ದು ನೀವು.
ಬನ್ನಿ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ.
ನಿಮ್ತವಲ್ಲ ನಾನು ಲಕ್ಷಗೋಸ್ಕರ ಇಟ್ಟಿದ್ದೀನಿ ನಾನು.
ಆಯ್ತು ಬನ್ನಿ ಯಜಮಾನ್ರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅವರ ಯಜಮಾನ ಒಂದು ಕಾಲ ಕಾಲ ಈ ಇದು ಬಂದ್ರೆ ಜನ ಕರ್ಕೊಂಬರೋನು ಬಿಡು ಇದು.
ಹ್ಮ್ ಹ್ಮ್ ಕುಡಿ, ಚೆನ್ನಾಗಿಲ್ಲ ಇದು. ಹೊಸದು ಕೊಡ್ತೀನಿ ಸುಮ್ಮನೆ, ಹೊಸದು ತಾತ.
ಅಯ್ಯೋ, ನೀನು ಹೊಸ್ದಾಗನ ಕೊಡು, ಅರ್ದು ಕೊಡು, ಇದು ಕೊಡು ನನಗೆ ನೀವು ನಡುತ್ತಾ ಅದು ನೋಡ್ಕೊಡು.
ಹಾ, ಏನಿದು ಕೈ ಏನಾಗಿದೆ? ಇದೆಲ್ಲ ಏನಾಗಿರೋದು ಕೈ?
ಅದು ಏನೇನಾಗ್ಲಿ ಅದು ಮುಗ್ಸೋಯ್ತು,
ನೋಡಿ, ಇದೆಲ್ಲ ಕೈ.
ಉಂಗ್ರ ಸಿಗಾಕೊಂಡಿದೆ.
ಅದು ಬಿಡೋದು,
ಗ್ಲೌಸ್ ಎಸ್ಕೊಂಬಪ್ಪ. ಇದೇನಿದು ಇಷ್ಟಪ್ಪ ಊದ್ಕೊಂಡೈತೆ?
ಅದು ಹೋಯ್ಕೊ ಓದ್ಕೊಂಬಿಟ್ಟದು ಬಿಡು.
ಯಾವ ಊರು ತಾತ ನಿಮ್ದು?
ನಮ್ದು ಯಾವ ನಾನು ನಿಂಗೆ ಯಾಕಲ್ಲ ಇದು?
ಇರ್ಲಿ, ಎಷ್ಟು ಮಡಗಿದ್ಯಾ ಕಾಸು ನೋಡ್ತಾ ಇದೀನಿ ಜೋಬಲ್ಲಿ.
ಓ, ದೊಡ್ಡ ಮಡಿಗೆವ್ರ ಕಾಸ ನನಗೆ ಕೊಟ್ಟು ಕೊಟ್ಟು ನೀವು ಎಲ್ಲ ಇದು ಮಾಡ್ಬಿಟ್ಟಿದ್ದೀರ.
ಕೆಟ್ಟ ಮಾತಾಡ್ಬಾರ್ದು, ಕೆಟ್ಟ ಮಾತು ಮಾತಾಡ್ಬಾರ್ದು.
ಯಾಕೆ ಕೆಟ್ಟ ಮಾಡೋದು? ಕೆಟ್ಟ ಮಾತು ಯಾರು ಆಗಿದ್ದೀನಿ ನಾನು?
ಹ್ಮ್
ಅಯ್ಯ, ನೀನ್ ನಾಳೆ ಕೆಟ್ಟ ಮಾತು ಏನು ಕಾಡ್ತೀಯ?
ಹ್ಮ್ ನಾನ್ ಆಡಲ್ಲ, ನೀವ್ ಆಡ್ಬಾರ್ದು, ವಯಸ್ಸಲ್ಲಿ ದೊಡ್ಡವರು.
ಅದೇ ಕಣ ನಾವು ಹೇಳ್ತಾ ಇರೋದು ನಿಮ್ ತವ.
ಹಾ ಹಾ
ಏ ಮಗ, ಬನ್ನಿ ಬನ್ನಿ ಬಾ, ನಾನು ಹೇಳಿದ್ದೀನಿ.
ಬರ್ರಿ, ಕರಿತಾ ಇದ್ರು. ಹ್ಮ್.
ಏ ಮಗ, ನಾವು ಕೆಟ್ಟ ಮಾತಾಡಿದ್ರೆ ಆಗ್ತದೇನೋ?
ಹ್ಮ್ ಆಗಲ್ಲ.
ನಮಗೆ ಮಾನ ಮರ್ಯಾದೆ ಬರ್ತದೇನೋ?
ಇಲ್ಲ ಇಲ್ಲ, ಬರಲ್ಲ.
ಹಾಂ, ನೀನು ಎಷ್ಟು ವರ್ಷ ಆಗಿತ್ತು ಇಲ್ಲಿ ಬಂದು?
ನೀವು ಒಳ್ಳೆ ಮಾತಾಡ್ತೀರಿ. ಹಾ, ಎಷ್ಟು ವರ್ಷ ಆಯ್ತು?
ಹಾಂ, ಎಷ್ಟು ವರ್ಷ ಬಂದು?
ನೀವು ಹೇಳಿ ನಮ್ಗೆ.
ಏನು ಹೇಳಿದೆ ನಾನು?
ಹ್ಮ್ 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 ಹ್ಮ್.
ಇಲ್ಲಿ ನಿಂತಿದ್ದಾಗ ನೀನು ಬರ್ತೀನಿ ಬಿಡೋಣ, ಆವಾಗ ಬರಲ್ಲ ಅಂದೆ. ಆವಾಗ ನಾನೇನು ಹೇಳಿದೆ?
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಪಾಪ ಅವರು ಮಾನಸಿಕ ಅಸ್ವಸ್ಥರು, ಅವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಇವ್ರನ್ನ ಬೀದಿ ಬೀದಿಲಿ ಅಲಿತಾ ಇದ್ದವ್ರನ್ನ ನಮ್ಮ ಸ್ನೇಹಿತರೊಬ್ರು ಕರ್ಕೊಂಡು ಬಂದು ನಮ್ಮ ಆಶ್ರಮದಲ್ಲಿ ಬಿಟ್ಟಿದ್ದಾರೆ. ಆ ಊರು ಯಾವ್ದು ಅಂತ ತಿಳ್ಕೊಬೇಕು, ಹಂಗಾಗಿ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಪಡ್ತಾ ಇದೀವಿ.
ಅರೆ ಕೇತನಹಳ್ಳಿ
ಆರೆ ಕೆತ್ನಳ್ಳಿ ಈಗ ಬಂತು ರೂಟ್ಗೆ. ಎಲ್ಲಿ ಆರೆ ಕೆತ್ನಳ್ಳಿ? ಯಾವ ಊರ ಹತ್ರ? ಯಾವ ಊರ ಹತ್ರ?
ಖಾಲಿ. ಏಯ್, ಇದು ಬಿಟ್ಟು ಮುಂದ್ಕೋಗು, ಇದನ್ ಬಿಟ್ಟು ಮುಂದ್ಕೋಗು.
ಹಾ, ಇದ್ಬಿಟ್ಟು ಮುಂದಕ್ಕೆ ಹೋದ್ರೆ ಏನ್ ಸಿಗುತ್ತೆ?
ಹಾ, ಯಾರು ನನಗ?
ಸೊಂಡೆಗೊಪ್ಪ ಸಿಗುತ್ತೆ ನನಗೆ.
ನಾನು ಸಿಕ್ಕೋದು ಬೇಡ, ನೀನು ಒಬ್ಬ ಹೋಗಲ್ಗೆ.
ಹಾ, ಮಕ್ಳಿದಾರ ನಿಮ್ಗೆ?
ಹಾ, ಮಕ್ಕಳು ಅವ್ರ ಕಣ ನನ್ಗೂ ಎರಡು ಹೆಣ್ಣು ಎರಡು ಹೆಣ್ಮಕ್ಳವೆ.
ಮಕ್ಳಿದಾರ? ಏನ್ ಹೆಸರು ಮಕ್ಳದು? ಏನ್ ಹೆಸರು?
ಹಾಂ, ಅವ್ರು ಇನ್ನೂ ಹೆಸರಿಕಿಲ್ಲ ನಾನು.
ಏನ್ ಹೆಸರು ಅವ್ರದ್ದು? ಹೆಸರೇ ಇಕ್ಕಿಲ್ವಾ? ಅಂದ್ರೆ ಚಿಕ್ಕ ಮಕ್ಳ ದೊಡ್ಡವರ?
ದೊಡ್ಡವರು, ಚಿಕ್ಕ ಮಕ್ಕಳು ಇಷ್ಟಿಟ್ಟವೆ.
ದೊಡ್ಡವ್ರ ಹೆಸರಿಕ್ಕಿಲ್ಲ ಅಷ್ಟಷ್ಟೇ.
ಸೊ ಈಗ ಮರಿನೂ ಹಾಕಿಲ್ಲ.
ಈಗ ಮರಿ ಹಾಕವೆ. ಮತ್ತೆ
ಹಾಂ,
ಸ್ವಂತ ಊರ್ ಯಾವ್ದು ನಿಮ್ದು?
ಸ್ವಂತವ್ರು ಅದೇನೆ.
ಯಾವ್ದು?
ಇನ್ನೇನು ಹೇಳಪ್ಪ?
ಯಾವ ಊರು ಸ್ವಂತ ಊರು ಹೇಳಿ? ಯಾವ ಊರು ಸ್ವಂತ ಊರು?
ಇವರಪ್ಪಂದು ಹಾಂ ಎಲ್ಲಿ?
ಹ್ಮ್,
ಗೌಡಳ್ಳಿ.
ಗೌಡಳ್ಳಿ.
ಹಾಂ, ಆ ಗೌಡಳ್ಳಿ ತವ ಇವನು ಅಲ್ಲಿಗೆ ಬರೋನು, ಹನುಮಂತಯ್ಯ ಏ ಬರೇ ಬರೇ ಅನ್ನೋನು.
ಜಮೀನ್ ಐತಾ ನಿಮ್ದು? ಹ್ಮ್ ಹ್ಮ್. ಏನ್ ಮಾಡ್ತಿದ್ರಿ ನೀವು ಗೌಡಳ್ಳಿಲಿ?
ಹೌದಾ? ಹಾಂ, ನಾವು ಹಾಕೆಲ್ಲ ನಿಮ್ಮ ಅಪ್ಪಾರು.
ಗೌಡಳ್ಳಿ ನಮ್ಮಪ್ಪ ಅವರು.
ಹ್ಞೂ, ಅಲ್ಲೇ ಏನೇನು ಏನೇನು ಹಾಕ
ನಮ್ಮಪ್ಪ ನಮ್ಮಪ್ಪ ದನ ಮೇಯ್ಸಕ್ ಬರ್ತಿದ್ರಲ್ಲಿ. ನಮ್ಮಪ್ಪ ಎಮ್ಮೆ ಮೇಯ್ಸ್ಕೊಂಡ್ ಬರ್ತಿದ್ರು ಅಲ್ಲಿಗೆ ಗೌಡಳ್ಳಿಗೆ.
ನೀವು ಹೂಕೊಂಡು ಎಮ್ಮೆ ಮೇಸ್ಕೊಂಬತ್ತಾ ಇದ್ರು, ನೀರು ಕುಡಿಸ್ತಾ ಇದ್ರು, ಎಲ್ಲ ಬರೋರು.
ಹಾ ಹಾ, ಎಲ್ಲ ಗೊತ್ತು ನಿಮ್ಗೆ ಹಂಗಾರೆ.
ಹ್ಞೂ, ಹನುಮಂತಯ್ಯ ಏಯ್ ಹೋಗ, ಅವನು ಹನುಮಂತಯ್ಯ ತಗೊಂಬಗನಿ ಅಂತ ಕೇಳ.
ಹಾ ಹಾ,
ಎಲ್ಲಿ ಮಗ ಹೇಳುವ ಕೇಳಲ್ಲಿ.
ಅದು ಹೇಳಿದ್ರಿ. ನಿಜ ನಿಜ ಗೊತ್ತಾಯ್ತು.
ಲೇ, ನನ್ನ ಮಕ್ಕಳು ನನ್ನ ಯಾರು ಏನು ಮಾಡೋಕ್ಕಾಗಲ್ಲ ಕಣೋ.
ಹಾಕು ಹೊಡೆದ್ ಗಿಡ್ದ್ಬಿಟ್ರಿ.
ಯಾಕಪ್ಪ ಹೊಡಿಯೋಣ ನಿಮ್ಮನ್ನು ಹೊಡಿಯೋಣಕ್ಕೆ?
ನನ್ನ ಹೆಸರೇನು?
ಹಾಂ, ನನ್ನ ಹೆಸರು ನಿನ್ನ ಹೆಸರು ಗೊತ್ತಿಲ್ಲ ಕಣೆ.
ನನ್ನ ಹೆಸರೇನು? ಯಾಕೆ?
ಯಾಕೆ ಅಂದರೆ ಎಷ್ಟು ವರ್ಷ ಆಯಿತು? ಹಾಂ ಹಾಂ, ಗೊತ್ತಿಲ್ಲ.
ನೀವು ತುಂಬಾ ವರ್ಷ ಆಯ್ತು, ತುಂಬಾ ವರ್ಷ ಆಯ್ತು, ತುಂಬಾ ವರ್ಷ ಆಯ್ತು. ಹ್ಮ್
ಆಮೇಲೆ ನಿಮ್ಮ ಅಪ್ಪನೂ ಕೇಳಲಿಲ್ಲ ನಾನು, ನಿಮ್ಮ ಅವ್ವನ್ನೂ ಕೇಳಲಿಲ್ಲ, ನಿಮ್ಮ ಅಕ್ಕನ್ನೂ ಕೇಳಲಿಲ್ಲ, ಯಾರನ್ನೂ ಕೇಳಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಇಡೀ ನಮ್ಮ ವಂಶ ಗೊತ್ತಂಗಾರೆ, ನಮ್ಮ ವಂಶನೇ ಗೊತ್ತು ನಿಮ್ಗೆ.
ಹಾಂ,
ಹ್ಮ್ ಹ್ಮ್
ಗೊತ್ತಿಲ್ಲ. ಆಮೇಲೆ
ಹ್ಮ್
ಎಲ್ಲ ಆಯಿತು. ಆಮೇಲೆ ತಾತ ಹೇಳ್ದ, ನಾನು ಹೇಳ್ತೀನಿ ಬಿಡಯ್ಯ, ನೀನೇನು ಹೆದರ್ಕೊಂಬೇಡ ನೀನು, ನಾನು ಹೇಳ್ತೀನಿ ಬಿಡು, ನೀನು ಯಾವ್ದು ಹೆದರ್ಕೊಂಬೇಡ ನೀನು ಅಂತ ಅಂದ ಹನುಮಂತಯ್ಯ.
ಹ್ಮ್. ಹಾ, ನಿಮ್ಮ ಹೆಸರೇನು? ನಿಮ್ಮ ಹೆಸರು? ಹನುಮಂತಯ್ಯ. ಹುಟ್ಟೂರು ಯಾವ ಊರು?
ಹಾಂ, ಹುಟ್ಟೂರು ಇದೆ ಕಣೋ,
ಹುಟ್ಟೂರು, ಹುಟ್ಟೂರು ಅಲ್ಲ, ಊರ ಹೆಸರು ಇರುತ್ತಲ್ಲ ನಿಮ್ಗೆ, ಊರ ಹೆಸರು
ಅದೇ ಕಣೋ ಇಟ್ಟು ಹುಟ್ಟೂರೇ ಇದೆ.
ಏನು? ಊರ ಹೆಸರೇನು?
ನಾನು ಹೇಳಿವ ಈಗ?
ನಿಮ್ಮ ಹೆಂಡತಿ ಹೆಸರೇನು? ನಿಮ್ಮ ಹೆಂಡತಿ ಹೆಸರು?
ಹಾಂ, ನನ್ನ ಹೆಂಡತಿ ಸತ್ತೋಗ್ಬಿಟ್ರು, ವೆಂಕಟೇಶಮ್ಮ ಅಂತ.
ನಿಮ್ಮ ಹೆಂಡತಿ ಹೆಸರು? ಅದೇ ಹೆಸರೇನು ಅವ್ರದ್ದು? ವೆಂಕಟೇಶಮ್ಮ. ಯಾವ ಊರಲ್ಲಿ ಇದ್ರಿ ಇಬ್ರು?
ಅವರು ಇಲ್ಲೇ ಇದ್ದಿದ್ದು, ಆರೋಗ್ಯದ ಒಳಗೇನೆ ಇದ್ದಿದ್ದು.
ಯಾವ ಊರಲ್ಲಿ? ಆರೆಗೆದ್ನಹಳ್ಳಿ. ಎಲ್ಲಿ ಬರುತ್ತೆ ಆರೆಗೆದ್ನಹಳ್ಳಿ?
ಹ್ಞೂ, ಹಾಂ,
ಆರೆಗೆದ್ನಹಳ್ಳಿ ಎಲ್ಲಿ ಬರುತ್ತೆ?
ಒಂದು ಕೆಲಸ ಮಾಡ, ಅರೇ ಅಲ್ಲೊಂದು ಇದು ತಗೊಂಬನ್ನಿ ಏನ ಅದು ಹಿಂಗೆ ಹಿಂಗೆ ಬರ್ದದಲ್ಲ, ಹಿಂಗೆ ಬರೆದ್ಬಿಟ್ಟು ಹಿಂಗಿತ್ತು ಎಲ್ಲ ಸರಿ ಹೋಗ್ತದೆ.
ಹಾ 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 ಹಾ. ಏನ? ಹಾ
ಲೇ, ನಿಮ್ಮ ಅಪ್ಪ ಏನಂತ ಗೊತ್ತೇನು ಅಣ್ಣ ಹನುಮಂತಣ್ಣ, ನಿನ್ನಿಂದ ರಮಣ ಸತಿಗಟ್ಟಿನಿ, ನಿನ್ನಿಂದ ನಮಗೆ ಇದೊಂದಾಯ್ತು.
ಹಾ ಹಾ ಹ್ಮ್. ಏನ್ ಕೆಲಸ ಮಾಡ್ತಿದ್ರಿ ನೀವು?
ಯಾವಾಗ ಓಡನ್ನ ಹಾಂ
ನೀವೇನ್ ಕೆಲ್ಸ? ಏನ್ ಗೋಡನು? ಏನ್ ಗೋಡನು?
ಟೀಸೈ ಟೀಸೈ ಹಾಂ, ಅನ್ಲೋಡು ಲೋಡು.
ಹಾ, TCI? ಓ ಹೋ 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 ಹೋ. ಏನಕ್ಕೆ ಹಿಂಗಾದ್ರಿ?
ಹಾಂ, ಯಾವ್ದನ್ನ
ಏನಕ್ಕೆ ಹಿಂಗಾದ್ರಿ? ಗಡ್ಡ ಗಿಡ್ಡ ಎಲ್ಲ ಬಿಟ್ಕೊಂಡು ಏನಕ್ಕೆ ಹಿಂಗಾದ್ರಿ?
ಈ ದೇವಸ್ಥಾನಕ್ಕೆ ಹೋಗ್ಬೇಕಣ, ಬಯಲಿನ ಮಂತ್ರ.
ಯಾವ ದೇವಸ್ಥಾನ? ಬೈಲನ ಮಂತ್ರ ಇಲ್ಲೇ ಇದಾರಲ್ಲ ಎದುರುಗಡೆ ನೋಡಿ, ಅಲ್ಲಿ
ಹಾಂ, ಎಲ್ಲವ್ರೆ ಅದಕ್ಕೂ ಅಲ್ಲ, ಅದಕ್ಕೂ ಹೋಗ್ಬೇಕು ಅವನು.
ಇಲ್ಲಿ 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 ನೋಡಿ, ಎದುರುಗಡೆ ಕಾಣ್ತಾ ಇಲ್ವಾ?
ಯಾರು ಕಾಯಿಲಿ ಇರಲಿ ಅವನು.
ಅಲ್ಲಿ ನೋಡಿ ಅಲ್ಲಿ. ಹಾ ಹಾ, ಯಾರವರು?
ಹಾಂ, ನೋಡ್ತಾನಲ್ಲ ಸ್ವಾಮಿ.
ಯಾರವರು? ಯಾರವರು? ಮತ್ ಕಾಲ್ ಹಾಕಿದ್ರ ಅವ್ರ ಮುಂದೆ?
ಅಯ್ಯ ದೇವರೇ, ಅವನೇನು ಕಾಲು ಹಾಕ್ಬಿಟ್ರೆ ನಮ್ಮನ್ನೇನು ಓಡಿಸ್ಬಿಡ್ತಾನ?
ಹ್ಮ್. ಓಡ್ಸೋದಲ್ಲ, ಗೌರವ ಅಲ್ಲ, ಗೌರವ ಅಲ್ಲ.
ಮತ್ಗ ಮತ್ಗ
ಸ್ವಾಮಿ ಮುಂದೆ ಹಂಗ್ ಕಾಲ್ ಹಾಕ್ಬಾರ್ದು.
ತಪ್ಪು ತಾನೇ?
ಹಾಂ, ಆಯ್ತು ಬಿಡಪ್ಪ.
ಇಷ್ಟು ತಿಳುವಳಿಕೆ ಇದೆ ಅಂದ್ರೆ ನೀವು ಒಳ್ಳೆಯವರು ಅಲ್ವಾ?
ಹ್ಞೂ ಹ್ಞೂ
ನೋಡಿ, ಇಷ್ಟೇ ಅವ್ರಿಗೆ ಗೌರವ ಕೊಟ್ರಲ್ಲ.
ಅವರಿಗೆ, ಆ ಸ್ವಾಮಿಗೆ, ಅವನು ನನಗೆ, ನಾನು ಅವನಿಗೆ ಮಾಡ್ಕೊಡ್ತೀನಿ, ಅವನಿಗೆ ಒಳ್ಳೇದೇ ಮಾಡ್ಕೊಡ್ತೀನಿ, ಅವನು ಮಗನಿಗೆ ಒಳ್ಳೇದೇ ಮಾಡ್ಕೊಡ್ತಾವನೆ, ಅವನ್ನೇನು ನೀವು ಯಾರೇ ಇದು ಮಾಡಬೇಡಿ ಅಂತ ಅವನ ಬಾಯಲ್ಲಿ ಗೊತ್ತಾದೆ.
ಹಾ ಹ್ಮ್ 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 ಇವಾಗ ಕಳ್ಸ್ಕೊಟ್ರೆ ಯಾವ ಊರಿಗೆ ಹೋಯ್ತೀರಾ?
ಗೊತ್ತಾ? ನಾನು ಯಾವ್ರಿಗೂ ಹೋಗಲ್ಲ, ಇಲ್ಲೇ ಇರ್ತೀವಿ ಮನೆ ತಗೋ, ಅಲ್ಲೇ ಇಲ್ವ ಮನೆ?
ಹ್ಮ್. ಎಲ್ಲಿರ್ತೀರಾ ಮತ್ತೆ? ಎಲ್ಲಿ? ಯಾವ ಮನೆ? ರೋಡಲ್ಲಿ ಮಲಗ್ತಿದ್ರಂತೆ.
ಹ್ಞೂ, ರೋಡಲ್ಲೇ ಮಾಡ್ತಿರೋದು ನಾನು.
ಹ್ಮ್ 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 ಹ್ಮ್.
ಹ್ಞೂ
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್.
ಹ್ಞೂ.
ಇವರು ಬಂದು ಮಾನಸಿಕ ಅಸ್ವಸ್ಥರು. ಇವ್ರು ಎಲ್ಲಿ ಮಲಗ್ತಿದ್ರು ಅಂದ್ರೆ ಬೀದಿ ಬದಿಯಲ್ಲಿ ರೋಡ್ ಸೈಡಲ್ಲಿ ಮಲಗ್ತಾ ಇದ್ರು. ಅವ್ರ ಸ್ನೇಹಿತರು ಇವಾಗ ನಮ್ಮ ಆಶ್ರಮಕ್ಕೆ ಕಳ್ಸಿಕೊಟ್ಟಿದ್ದಾರೆ. ಇವ್ರ ಊರು, ಅಡ್ರೆಸ್ಸು, ಅವ್ರು ಮಾತಾಡೋ ರೀತಿ ಎಲ್ಲ ನೋಡ್ತಾ ಇದ್ರೆ ಯಾವುದೋ ಒಂದು ಹಳ್ಳಿಗೆ ಸಂಬಂಧಪಟ್ಟವರು ಮತ್ತು ಒಳ್ಳೆ ವ್ಯಕ್ತಿ ಅನ್ಸುತ್ತೆ. ಮಾತಲ್ಲೇ ಗೊತ್ತಾಗುತ್ತೆ, ಸ್ಪಷ್ಟವಾಗಿ ಧೈರ್ಯವಾಗಿ ಮಾತಾಡ್ತಾರೆ ಅಂದ್ರೆ ಏನೋ ಸಮಸ್ಯೆ ಆಗಿ ಹಳ್ಳಿಯಿಂದ ತಪ್ಪಿಸ್ಕೊಂಡು ಬಂದಿದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಆಲ್ರೆಡಿ ಚಳಿಲಿ ಮಲಗಿ ತುಂಬಾ ಪ್ರಾಬ್ಲಮ್ ಆಗಿರೋದ್ರಿಂದ ಕೆಮ್ಮು, ಸಾಕಷ್ಟು ರೋಗಗಳಿದೆ. ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಅವ್ರ ಮನೆಗೆ ಬೇಗ ತಲುಪಿಸೋಣ.
ಬಾಯಲ್ಲಿ ಬಂದ್ರಾಯಿ, ನೀನು ಕರೆಕ್ಟಾಗಿದ್ಯಾ? ಹಾಂ, ಕರೆಕ್ಟಾಗಿದ್ಯೇನಪ್ಪ? ನಿನ್ನ ಬೇಕಾದ್ರೆ ನಾನು ಬೆನ್ನಿನ ಮೇಲೆ ತಗೊಂಡೋಗ್ಬಿಡ್ತೀನಿ ನಾನು. ಏನು ಹೇಳ್ತೀಯ? ಏ ಸ್ವಾಮಿ, ನೀನು ಮೊದಲಿಂದ ಮಾಡಿರೋದು ಗೊತ್ತು ನನಗೆ. ಏನು ತಿಳ್ಕೊಂಬೇಡ ನೀನು. ಏನು ಏನು ಹೇಳಿದೆ ನೀನು? ನನ್ನ ನೀವೆಲ್ಲ ಸೇರ್ಕೊಂಡು ಏನು ಮಾಡ್ತೀರಾ ನೀವು? ಏನು ಮಾಡ್ತೀರಾ ಅಂತ ಹೇಳ್ದು ಹೇಳಪ್ಪ ಸ್ವಾಮಿ. ಹೇಳು ಬಾ.
ಕರ್ಸು, ಬಿಡ್ಬೇಡ ತಾತ,
ನಾಳೆ ಅಲ್ಲ, ನಾಡ್ದಲ್ಲ, ಆಚೆ ನಡೆದು ಹೋಗೋಣ ಬಾ. ನಾನೇ ಇಬ್ಬರು ಹೋಗೋಣ ಸ್ವಾಮಿಗೆ.
ಡಾರ್ಲಿಂಗ್ ತಾತ, ಬಿಡ್ಬೇಡ, ಕರ್ಸು. ದೇವ್ರು ಬರ್ಬೇಕು, ನಾವಿಬ್ರು ಮಾತಾಡ್ಬೇಕು ಆಗಿದ್ದಾಗ. ಕರ್ಸು ಕರ್ಸು.
ಸುಮ್ಮನೆ ಇರಯ್ಯ, ನೀವು ಯಾರು ಏನು ಹೆದರ್ಕೊಂಡ್ಬಿಡ್ತೀವಿ ನೀವು?
ನಾನು ಎದಕ್ಕಲ್ಲ, ಯಾವ್ದೇ ಕಾರಣಕ್ಕೆ.
ಅವರು ನನ್ನ ಬಿಟ್ಟಿಲ್ಲ ಕಣೋ.
ಹಾ
ಹಾಂ, ನನ್ನ ಬಿಟ್ಟಿಲ್ಲ ಅವರು.
ಹಾ
ಹನುಮಂತಪ್ಪ ಅನ್ನೋರು.
ಅವರು ಸ್ವಾಮಿ.
ಹಾಂ ಸ್ವಾಮಿ, ಯಾಕಪ್ಪ ಯಾಕೆ ಸ್ವಾಮಿ, ಏನು ನಿಮ್ತ ಒಂದು ಕೆಲಸ ಅದೇ, ಏನು ಮಾಡೋದು ಅಂತ ಅಂತ ಅಂತಾರೆ.
ಹ್ಮ್
ಈಗ ಏನು ಕೆಲಸ ಬೇಕಪ್ಪ ನಿನಗೆ ಹೇಳು.
ಹ್ಮ್ ಮಾತಾಡ್ಸ್ತೀರ ಅವ್ರನ್ನ?
ಹ್ಞೂ ಹಾಂ, ಮಾತಾಡ್ತಾವ್ರೆ, ಇನ್ನೂ ಏನು ಸರಿಯಾಗಿ ಇದಾಗಿಲ್ಲ, ಮಾತಾಡ್ಸೋಣ.
ಮಾತಾಡ್ಸಿ ಅವ್ರನ್ನ. ಏನಂತ ಮಾತಾಡ್ತವ್ರೆ? ಹ್ಮ್ ಕರೀರಿ ಮತ್ತೆ.
ಏಯ್ ಸುಮ್ಮನೆ ಕೂತ್ಕೊಳ್ರು, ಏಯ್ ಯಾರು ಮಾತಾಡೋಕೋಬೇಡಿ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಮಾತಾಡ್ಸ್ಬೇಕಾದ್ರೆ ಭಾಳ ಕಷ್ಟ ಅದೇ ಅದು.
ಹ್ಮ್ ನೀವ್ ಹೇಳಿದ್ರಿ ಮತ್ತೆ ಮಾತಾಡಿಸ್ತೀನಿ ಅಂತ.
ನಾವು ಹಾಗಾದರೆ ಮಾತಾಡ್ಸೋಣ. ನೀವು 1 2 3 4 ಜನ ಇದ್ದೀರ.
ಹ್ಮ್
ಏನಕ್ಕಿದ್ದೀರ?
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಏನಕ್ಕೆ ಇದ್ದೀರ? ಹಾಂ, ಗೊತ್ತಿಲ್ಲ ತಾನೆ? ಸುಮ್ಮನೆ ಕೂತ್ಕೊಳ್ಳಿ.
ಆಯ್ತು.
ಏ ಗೊತ್ತಿಲ್ವಂತೆ, ಗೊತ್ತಿ. ನಾವು ಏನು ಹೇಳ್ತೀನಿ ಕೇಳ ಮಗ, ನಾವು ಒಬ್ಬರ ಸುದ್ದಿ, ನಾನು ಒಬ್ಬರ ಮನೆ ತಕ್ಕ ಹೋಗಲ್ಲ, ಒಬ್ಬರ ಸುದ್ದಿಗೆ ಹೋಗಲ್ಲ, ಏನೂ ಇಲ್ಲ.
ಊಟ ಮಾಡಿದ್ರ? ಊಟ ಮಾಡಿದ್ರಾ? ಹ್ಮ್ ಹ್ಮ್ ಹ್ಮ್
ನಿಮ್ಮಪ್ಪ ಏ ಹನುಮಂತಣ್ಣ ಬೈಲಿ, ಏನಪ್ಪ
ಅದೇ ಹೇಳ್ತಿದ್ರೆ, ಹೇಳ್ದೆ ಹೇಳ್ತೀರ ಅವಾಗಿಂದ.
ಅಯ್ಯೋ ಹೇಳ್ಬೇಕಣ್ಣ ನಿಮಗೆ, ನೀವು ಮೊದಲು ಕಲ್ತ್ಕೊಂಬೇಕಲ್ಲ ಲೇ.
ಹಾ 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 ಕರೆಕ್ಟ್, ನಾವು ಕಲ್ತ್ಕೋಬೇಕು.
ಓಹೋ,
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ.
ನಿಮಗೆ ಅಲ್ಲಿ ಮಡಿಕೊಂಡಿರೋದನ್ನ ಹೇಳ್ಬಿಟ್ರೆ ಆಗತ್ತೋಟ? ಹಾಂ, ನೀ ನೋಡು, ಇವತ್ತೇ ಆಗಲಿ ಏನು ಹೇಳ್ತೀನಿ ಕೇಳು, ನಿಮ್ಮನ್ನು ನಮ್ಗೆ ಯಾವುದು ಕೊಡಬೇಡಿ.
ದಯವಿಟ್ಟು. ಪಾಪ ಅವರು ನೋಡಿದ್ರೆ ಗೊತ್ತಾಗುತ್ತೆ, ತಪ್ಪಿಸ್ಕೊಂಡು ಬಂದಿದ್ದಾರೆ ಅನ್ಸುತ್ತೆ. ಸೊ ಕರ್ಕೊಂಡೋಗಿ ಅವ್ರ ಮನೆಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಲೈವ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಈ ಲೈವ್ನ ಶೇರ್ ಮಾಡಿ ಅವ್ರ ಮನೆಯವ್ರಿಗೆ ತಲುಪಿಸೋದಕ್ಕೆ ನೀವೆಲ್ಲರೂ ಸಹಾಯ ಮಾಡ್ತೀರಾ ಅಂತ ಭಾವಿಸಿದ್ದೀನಿ.
ಇಲ್ಲ ನೋಡು,
ಸೊ ನಾವೇನೇ ಕಾಮಿಡಿ ಮಾಡ್ಬೋದು, ಏನೇ ತಮಾಷೆ ಮಾಡ್ಬೋದು, ಬಟ್ ಆದರೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ನಿಮ್ಮ ನಗು ಜೊತೆಗೆ ಅವ್ರಿಗೆ ಸಹಾಯ ಆಗಲಿ ಅಂತ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಆದಷ್ಟು ಬೇಗ ಅವ್ರ ಮನೆಗೆ ತಲುಪ್ಸೋಣ. ಅವ್ರ ಊರು ಯಾವುದು, ಅವರು ಎಲ್ಲಿಂದ ಬಂದಿದ್ದಾರೆ ಅಥವಾ ಏನು ಸಮಸ್ಯೆ ಆಗಿದೆ ಅದು ಯಾವುದೂ ಗೊತ್ತಿಲ್ಲ, ಬಟ್ ನೋಡೋದಕ್ಕೆ ಚೆನ್ನಾಗಿದ್ದಾರೆ, ಜೊತೆಗೆ ಮೆಂಟಲಿ ಅಪ್ಸೆಟೆಡ್ ಇದ್ದಾರೆ. ಸೊ ಹಾಗಾಗಿ ಇವಾಗ ನಮ್ಮ ಒಂದು ಆಶ್ರಮದಲ್ಲಿ ಆಶ್ರಯ ಕೊಟ್ಟಿರ್ತೀವಿ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಅತಿ ಹೆಚ್ಚು ಅತಿ ಹೆಚ್ಚು ಪ್ರತಿಯೊಬ್ಬರು ಸ್ನೇಹಿತರಿಗೂ ಶೇರ್ ಮಾಡಿದ್ರೆ ಅವ್ರ ಮನೆಯವ್ರು ಸಿಗ್ತಾರೆ, ಆ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಿ. ನಮಸ್ಕಾರ. ನಿಮ್ ನೆಂಟರು ನೋಡಿದ್ರೆ ಒಳಗಡೆ ನೆಂಟರವರೆಲ್ಲ ನೋಡಿದ್ರಾ?
ಹಾಂ, ಎಷ್ಟು ಎಷ್ಟು ಜನ ಅವರಪ್ಪ ಇಲ್ಲ ಮಡ್ಕನ ಬಿಡು, ಬೇಡ ಯಾವಾಗ ಇದ್ರ ಕತೆ ಎಲ್ಲ ಮುಗೀಲಿ.
ನೋಡಲ್ ಮಾತಾಡ್ಸ್ ಬನ್ನಿ, ತೋರಿಸ್ತೀನಿ ಬನ್ನಿ, ತೋರಿಸ್ತೀನಿ ಬನ್ನಿ. ಯಾಕೆ? ಯಾವ ಕತೆ?
ಹಾಂ, ನಿಮ್ಮ ಕತೆ
ಅಲ್ಲಿ ಒಳಗಡೆ ಕೇಳೋಣ ಕತೆ, ಬನ್ನಿ.
ಅಲ್ಲಿ ಒಳಗಡೆ ಕೇಳಬಾರ್ದು, ನಾವು ಒಳಗಡೆ ಕೇಳಬಾರ್ದು, ಸುಮ್ಮನಿರೋ ನಿನ್ನ ಬೇಡ ನನಗೆ, ನಾನು ಬೇಡ, ನಾನು ಕೇಳಲ್ಲ.
ಕತೆ ಕತೆ ಒಳಗಡೆ ಕೇಳ್ತೀನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಹೇಳ್ತೀನಿ. ಒಂದ್ ನಿಮಿಷ ಬರ್ಬೇಕು ಕರೆದ ತಕ್ಷಣ, ನನಗೆ ಬರ್ಬೇಕು ಕರೆದ ತಕ್ಷಣ ಬರ್ಬೇಕು. ನೀವು ಬಂದ್ರೆ ನಿಮ್ಗೇನೋ ಕೊಡಿಸ್ತೀನಿ, ನಿಮ್ಗೇನೋ ಕೊಡಿಸ್ತೀನಿ ಬನ್ನಿ ಇಲ್ಲಿ.
ನೋಡ ಸ್ವಾಮಿ ಅವನೇ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡಲೇ ಸ್ವಾಮಿ ಅವನೇ.
ನಾನು ನೋಡ್ತಾ ಇದ್ದೀನಿ, ನಾನು ದಿನ ನೋಡ್ತೀನಿ, ದಿನ ನೋಡ್ತೀನಿ ನಾನು.
ಅದು ಸ್ವಾಮಿಗೆ, ಸ್ವಾಮಿ ನಾಳೆ ಏನು ಶನಿವಾರ, ಶುಕ್ರವಾರ, ಶನಿವಾರ 2 ದಿನದಿಂದ ನೀನು ಶನಿವಾರ ಶುಕ್ರವಾರ 2 ದಿವಸ 2 ದಿವಸ ರೆಡಿಯಾಗಪ್ಪ.
ಹಾ ಹ್ಮ್ ಹ್ಮ್ ಹ್ಮ್
ನಾನು ಬರ್ತೀನಿ. ನೀನು ನನಗೇನು ಖರ್ಚು ಮಾಡಬೇಡ, ನೀನು ಹೇಳ್ತೀನಿ ಕೇಳು. ನೀನು ಖರ್ಚು ಮಾಡಿದ್ರೆ ನನಗೆ ಬೇಡ, ನಾನು ಬರೋಲ್ಲ. ಹೇಳ್ತೀನಿ ಕೇಳು. ನೀನು ಮೊದಲಿಂದ ಖರ್ಚು ಮಾಡಿದ್ಯಾ,
ದೇವ್ರೇ, ಅಯ್ಯೋ
ಮೊದಲಿಂದ ಖರ್ಚು ಮಾಡಿದ್ಯಾ ನೀನು, ಎಲ್ಲರಿಗೂ ಖರ್ಚು ಮಾಡಿದ್ಯಾ, ಯಾರು ಬೇಕಾಯ್ತು ನಿನಗೆ ಅವ್ರನ್ನೆಲ್ಲ ಖರ್ಚು ಮಾಡಿದ್ಯಾ ನೀನು, ಗೊತ್ತಾ? ನಿನ್ನ ಜಮೀನು ಇರೋ ಮಾಲ.
ಬನ್ನಿ ಬನ್ನಿ ಇಲ್ಲಿ, ಅವ್ರ ಜಮೀನೆಲ್ಲ ಕೊಡಿಸ್ತೀನಿ ಬನ್ನಿ. ಕೊಡಿ ಅಲ್ಲಿ ಲಾಯರ್ ಅವ್ರ ಒಳಗಡೆ ಬನ್ನಿ, ಲಾಯರು ಜಡ್ಜು ಎಲ್ಲ ಇರೋ ಅಲ್ಲೇ ತೀರ್ಮಾನ ಆಗ್ಬಿಡ್ಬೇಕು.
ಅಯ್ಯೋ ದೇವ್ರೇ, ಸೊ
ಎಲ್ಲ ಜಮೀನ್ ಗಿಮೀನೆಲ್ಲ ಅಲ್ಲೇ ಬರ್ಸ್ಕೊಬಿಡೋಣ, ಆಗಿದಾಗಲಿ.
ಇರೋ ಇಲ್ಲ ಸುಮ್ಮನೆ ಅದು ಅಲ್ಲ, ಇದು ಕಣೋ.
ಅದ ಇದು ಬೇಡ, ಇದು ಬೇಡ, ಇದು ಇದು ಆಮೇಲೆ ಅದು ತಗೊಂಬತ್ತಾರೆ ಬನ್ನಿ ಹುಡುಗರವ್ರೆ. ನಿಮಗೆ ಕೆಲ್ಸದವ್ರು ಇಲ್ವಾ? ಐದಾರು ಜನ ಅವ್ರೆ ಕೆಲ್ಸದವ್ರು, ಬನ್ನಿ ಬನ್ನಿ.
ಬೇಡ ಬೇಡ ಬೇಡ, ಎಲ್ಲೋಯ್ತು ಓಟಿ ಆಗಲಿ, ಬೇಡ ಅದು.
ಕೋಲ್ಟ್ ಇದು, ಕೋಲ್ಟು, ಕೋಲ್ಟ್ ಇದು, ಕೋಲ್ಟು. ಹ್ಮ್ ಒಳಗಡೆ ಜಡ್ಜ್ ಅವ್ರೆ, ಜಡ್ಜು, ಲಾಯರು, ಡಾಕ್ಟ್ರು, ಇಂಜಿನಿಯರ್ಗಳು, ಟೀಚರ್ಗಳು,
ಯಾರನ್ನ ಇರಲಿ
ಅಟೆಂಡರ್ಗಳು. ಇವನು ಅಟೆಂಡರ್, ಇವನು ತಾವರೆಕೆರೆ.
ಅದು ಬೇಡ, ಯಾವ್ದ ನಾವು ತಾವರೆಕೆರೆ ಗೊತ್ತು ನನಗೆ.
ಹ್ಮ್ ತಾವರೆಕೆರೆ ಗೊತ್ತಾ? ಇವ್ರು ಡಾಕ್ಟ್ರು, ಬೆಡ್ ರೆಸ್ಟ್ ಅಲ್ಲಿ ಅವ್ರೆ.
ಇರಲಿ, ದೇವ್ರು ಸಂತೋಷ ಮಾಡಲಿ, ಭಗವಂತ ಒಳ್ಳೇದು ಮಾಡಲಿ.
ಹ್ಮ್ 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 ಹ್ಮ್
ಯಾರನ್ನಾಗಲಿ ನಾವು ಇದೆಲ್ಲ ನೋಡಿದ್ವಾ, ಬಾ ಮನೆಗೆ ಹೋಗ್ಬಿಡೋಣ.
ಹ್ಮ್ ಬನ್ನಿ, ಇಲ್ಲೇ ಇದಾರೆ, ಬನ್ನಿ, ಲಾಯರ್ ನೋಡಿ ತೋರಿಸ್ತೀನಿ. ಕನ್ನಡಪ್ಪ, ಇವ್ರು ಲಾಯರು, ಕ್ರಿಮಿನಲ್ ಲಾಯರ್ ಇವರು.
ಕ್ರಿಮಿನಲ್.
ಕನ್ನಡಪ್ಪ, ನಿಮ್ದು ಅಣ್ಣ ಬಂದವ್ರೆ, ನ್ಯಾಯ ಅಂತೆ ಮಾಡು.
ಏನಣ್ಣಯ್ಯ? ಯಾರು?
ಯಾರ ನ್ಯಾಯನೂ ಬೇಡ ಕಣೋ, ನಾವು ಹೋಗ್ತೀವಿ ನೋಡಿ.
ಇವ್ರ ಜೊತೆ ಹೋಯ್ತೀರಾ? ಇವ್ರ ಜೊತೆ ಇಲ್ಲಿ ಲಾಯರು ಇಲ್ಲ ಅವ್ರು ನೋಡಿ.
ಆಗ್ಲಿ,
ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಸುಮ್ಮನೆ ಅಣ್ಣಯ್ಯ.
ಅದೆಲ್ಲ ಗೊತ್ತು, ಅವ್ರ ನ್ಯಾಯ ಗೊತ್ತು.
ಹಾ, ನ್ಯಾಯಾಧೀಶರು ಅವರು.
ಸರಿ ಸರಿ, ನನಗೆ ಗಾಯ ಆಗ್ಯವೆ, ನೀವು ಕೊಡಬೇಡಿ.
ಕೈ ಕೊಡ್ತಾತ ಬೇಡ, ಒಂದ್ ಮುತ್ ಕೊಟ್ಬಿಡಿ, ಓಲಿ ಒಂದ್ ಮುತ್ತದೆ ಕೊಟ್ಬಿಡಿ ಅಣ್ಣ
ಬೇಡ,
ಬೇಡ ಬೇಡ,
ಅಲ್ವಾ? ಏಯ್ ಇಸ್ಕಳಿ, ದುಡ್ಡು ಕೊಡಕ್ಕಾಗಲ್ಲ, ಮುತ್ ಕೊಡ್ತಾರ ಅವರು.
ಹೋಗಣಯ್ಯ ನೀನು.
ನಾನು ಕಾಸು ಕೊಡಲ್ಲ, ಅವನಿಗೆ ಮುತ್ತು ಕೊಡಲ್ಲ, ಯಾವುದು ಕೊಡಲ್ಲ. ನಾವು ಹೋಗೋ ನೋಡ್ಕೊಂಡು ನೋಡೋ ಹೋಗೋಣ ಬಿಡು.
ಮತ್ತೆ ಅಷ್ಟು.
ಒಂದ್ ಕೊಟ್ಬಿಡಿ, ಒಂದ್ ಕೊಟ್ಬಿಡಿ ಪಾಪ, ನಿಮ್ದೇ ಮನಿ ಕತ್ತಾರೆ.
ಎಲ್ಲ ನಮ್ಮ ಮನೆ ಕಡೆ ಬಿಡು.
ಸರಿ ಸರ್.
ಅಲ್ಲಿ ಅಲ್ಲಿ ಅಲ್ಲಿ
ನೋಡಿ
ಅಲ್ಲಿ ನಡ್ರಿ, ಅಲ್ಲಿ ನಡ್ರಿ. ಇನ್ನು ಇವ್ರವ್ರೆ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅವ್ರೆ, ಇಂಜಿನಿಯರ್, ಇಂಜಿನಿಯರ್.
ಎಲ್ಲಿ ಏ ಇರಪ್ಪ, ಸ್ವಲ್ಪ ಇರಪ್ಪ, ನನ್ನ ಕೈಯಲ್ಲಿ ಸುಮ್ಮನೆ ಇದ್ಬಿಡು ನನ್ನ.
ಬನ್ನಿ, ನಿಮ್ ಜಾಗ ಇಂಜಿನಿಯರ್.
ಅಯ್ಯೋ
ಬನ್ನಿ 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 ಬನ್ನಿ. ಗಣೇಶ ಕೈ ಮುಕ್ಕೊಳ್ಳಿ.
ಆಯ್ತು
ಇಲ್ಲಿ ಗಣೇಶ, ಕೈ ಮುಗಿರಿ ಗಣೇಶಂಗೆ.
ಸೊಳ್ಳಿಲ್ಲ ಅಷ್ಟೇ ಗಣೇಶ.
ಗಣೇಶ ಆಶೀರ್ವಾದ ಮಾಡು.
ಯಾಕಪ್ಪ ಏನಾಯ್ತು ಕಂದ? ಬೆಡ್ ಇದು ಮಾಡ್ಕೊಡು. ಸ್ನೇಹಿತರೆ, ದಯವಿಟ್ಟು ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಸೊ ಪ್ರತಿಯೊಬ್ಬರು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಪರಿಸ್ಥಿತಿ ನೋಡಿ, ಒಬ್ಬೊಬ್ರು ಒಂದೊಂಥರ, ಒಬ್ಬೊಬ್ರು ಒಂದೊಂಥರ ವಿಚಿತ್ರ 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 ವಿಚಿತ್ರದವರು ಇಲ್ಲಿರೋದು.
ಆಯ್ತು ಸ್ವಾಮಿ, ಊಟ ಊಟ ಆಯ್ತಾ? ಸರಿ, ದೇವ್ರು ಒಳ್ಳೇದು ಮಾಡ್ಲಪ್ಪ. ದೇವ್ರಿಗೆ ಕೈ ಮುಗಿರಿ
ಸರಿಸುಮಾರು 90 ಜನ ಇವಾಗ ನಮ್ಮ ಒಂದು ಆಶ್ರಮದಲ್ಲಿದ್ದಾರೆ. ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ. ನಿಜವಾಗ್ಲೂ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ನೀವಿದ್ದೀರಾ ಅನ್ನೋ ನಂಬಿಕೆ ಮೇಲೆ ಈ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಿಮ್ಮ ಒಂದು ಸೇವೆ, ಪ್ರೀತಿ, ಪ್ರೋತ್ಸಾಹ ಯಾವಾಗಲೂ ನಮ್ಮ ಮೇಲಿರಲಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿದ್ರೆ ಆದಷ್ಟು ಬೇಗ. ಅಣ್ಣ ಯಾಕೆ?
ಸರ್. ನಮಸ್ಕಾರ ನಮಸ್ಕಾರ ನಮಸ್ಕಾರ. ದೇವ್ರಿಗೆ ಕೈ ಮುಗಿರಿ.
ದೇವ್ರ.
ನಮಸ್ಕಾರ. ಏನು ಮುಗಿದಿಲ್ಲ ನೀವು.
ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗಿನ್ನೂ ರೆಡಿ ಮಾಡಬೇಕು, ಟೈಮ್ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದು ಮಾಡಲಿ.